ಮಮ್ಮಿ ಮಹಿಗೆ ಬೈತಿದ್ರು. ಬೆಳಿಗ್ಗೆ ಎದ್ದು ಅಮ್ಮ ಮಾಡಿರೋ ದೋಸೆ ತಿನ್ಕೊಂಡು ಫ್ರೆಂಡ್ನ ಕರ್ಕೊಂಡು ಕಾಲೇಜ್ಗೆ ಹೋದೆ. ಯಾವ್ದ್ಯಾವ್ದೋ ಕ್ಲಾಸ್ನ ಅಟೆಂಡ್ ಮಾಡ್ಕೊಂಡು ಆಚೆ ಬಂದು. ಲಂಚ್ ಟೈಮ್ ಆಗಿತ್ತು ಅಂತ ಫ್ರೆಂಡ್ ತಂದಿರೋ ಗೀ ರೈಸ್ನ ತಿಂದು ಅಲ್ಲೇ ಇದ್ದ ಚಿರ್ಮುರಿ ಅಂಗಡಿಲಿ ಚಿರ್ಮುರಿ ಮತ್ತು ಮ್ಯಾಂಗೋ ತಿಂದ್ವಿ. ಅಷ್ಟೊತ್ತಿಗೆ ನಮ್ಮ ಅಕ್ಕ ಬಂದರು.
ಅಕ್ಕ, ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಅವ್ರನ್ನ ಮಾತಾಡ್ಸಿದ್ದಾದ್ಮೇಲೆ ನನ್ನ ಫ್ರೆಂಡು ಗೋಲ್ಗುಪ್ಪ ತಿನ್ನೋಣ ಅಂತಂದ್ಲು. ಅದಕ್ಕೆ ನಾನು
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಗೋಲ್ಗುಪ್ಪ ತಿಂದು ಬಸ್ ಹತ್ತಿದ್ವಿ. ನಮ್ಮೂರ್ ಬಸ್ಸು ಮಿಸ್ ಆಗಿದ್ರಿಂದ ಅಪ್ಪನ ಜೊತೆಲಿ ಊರಿಗೆ ಬಂದೆ. ಫ್ರೆಶ್ ಅಪ್ ಆಗಿ ನೀರು ಕುಡಿಬೇಕಾದ್ರೆ ನಮ್ಮ ಚೋಟು ಬಂದು ಕುಂತ್ಕೋತು. ಚೋಟು ಜೊತೆ ಕೂತಿದ್ದಾಗ ಮಮ್ಮಿ ಮಹಿಗೆ ಕೆಲಸ ಮಾಡಿಲ್ಲ ಅಂತ ಬೈತಿದ್ರು. ಅದಕ್ಕೆ ನಾನು ಕೆಲಸ ಮಾಡಿಸ್ತೀನಿ ಅಂದ್ಬಿಟ್ಟು ಮಹಿನ ಕರ್ಕೊಂಡು ಬಂದೆ.
ಆಯಿತು, ಆಮೇಲೆ?
ಅಜ್ಜಿ ಮನೆಗೆ ಹೋಗಿ ಅಜ್ಜಿಗೆ ಭಕ್ತಿಗೀತೆ ಹಾಕೊಟ್ಟೆ. ಆಮೇಲೆ ಮಹಿ ಕೈಲಿ ಕೆಲಸ ಮಾಡಿಸ್ದೆ. ನನ್ನ ತಮ್ಮನ ಕೈಲಿ ಕೆಲಸ ಮಾಡಿಸಿದ ಖುಷಿಗೆ. ಇವತ್ತಿನ ಕತೆ ಇಷ್ಟೇ.